ಮನೆ ಸಾರಿಸ್ತಾ ಇದ್ರು ಏನಿಲ್ಲ ಹಾಗೆ ಕ್ಲೀನ್ ಮಾಡಿಬಿಡ್ತಾರೆ ಬ್ಯಾನ್ ಆಗಿ ಗಾಳಿ ಉರಿಸ್ಬಿಡ್ತಾರೆ ಇಂಥ ಅವ್ಯವಸ್ಥೆ ಬಂದಿರೋದ್ರಿಂದ ರಿಮಿಕ್ ಈಟಾಡರು ಮನೆಯಲ್ಲಿ ಆವರಿಸಿದ್ರು ಮನಸ್ಸಿನಲ್ಲಿ ಆವರಿಸಿದ್ರು ಶರೀರದಲ್ಲಿ ಸೇರಿದು ಇದಕ್ಕೆ ಬಹಳ ಚಿಂತನೆ ಮಾಡಬೇಕು ಇವತ್ತೆಲ್ಲರೂ ಇನ್ನೊಂದು ರೂಪ ತಗೊಳ್ಳುತ್ತೆ ಇದು ಗಾಳಿ ರೂಪಕ್ಕೆ ಬರುತ್ತೆ ಮುಂದೆ ನಿನ್ನೆ ಹೇಳಿದ್ದೀನಿ ನಾನು ಇದು ಗಾಳಿ ಮಧ್ಯಮವಾದರೂ ತೂಕವಾಗಿದೆ ಮುಂದೆ ಬರುವಂಥದ್ದು ಗಾಳಿ ರೂಪವನ್ನು ತಗೊಳ್ಳುತ್ತೆ ಯಾಕೆ ನನ್ನ ಹತ್ರ ಕೇಳಿದಲ್ಲ ನಿನ್ನೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ನಾವು ಇದ್ವಿ ಅವರು ಹೇಳಿದರು ನನಗೂ ಕೊರೋನಾ ಹೋಗ್ಬಿಡುತ್ತೆ ಗುರುಗಳೇ ನಿಮ್ಮ ಟಿ ವಿ ನೋಡಿದೆ ಇನ್ನೂ ವರ್ಷ ಹೋಗಲ್ಲ ಅಂತೀರಾ ಹೆಂಗೆ ಮಾಡೋಣ ಅಂತ ಈಗ ಸಮಸ್ಯೆ ಮಾಡ್ತಕ್ಕಂತಿದ್ವಿ ಹಾಗೆ ಗಾಳಿ ರೂಪದಲ್ಲಿ ಏನಾಗ್ತದೆ ಪ್ರೇತ ಬಾಧೆಯಲ್ಲಿ ಯಾಕೆ ಬರ್ತದೆ ಎಲ್ಲವೂ ಕೂಡ ವೈಜ್ಞಾನಿಕ ಉತ್ತರವನ್ನು ಕೊಡಬೇಕು ಕಂದಾಚಾರ ಉತ್ತರ ಕೊಟ್ಟರೆ ಏನು ಉಪಯೋಗ ಆಗಲ್ಲ ಈ ನಮ್ಮಲ್ಲಿ ಸತ್ತವ್ರು ಏನು ಮಾಡ್ತೀರಿ ಸಮಾಧಿ ಅಂತಿಲ್ಲ ಯಾಕೆ ಸಮಾಧಿ ಅದಕ್ಕೂ ಧಾರ್ಮಿಕ ಆಚರಣೆ ಎಂದರು ಇದ್ರ ಉದ್ದೇಶ ಏನು ಮನುಷ್ಯ ಪ್ರಾಣ ಹೋದ ಮೇಲೆ ಶರೀರ ಶವ ಆದ ಮೇಲೆ ಇಲ್ಲಿ ಬರುವಂಥ ಪಂಗಸುಗಳು ಕೀಟಗಳು ಭಾಳ ಅಪಾಯಕಾರಿ ಪ್ರಾಣಿಗಳ ದೇಹದಿಂದ ಬರುವಂಥ ಕೀಟಗಳಿಂತ ಮನುಷ್ಯನ ಸಿಲುಕುವಂಥ ಕ್ರಿಮಿಗಳು ಭಾಳ ಅಪಾಯಕಾರಿ ಅದಕ್ಕೆ ನಮ್ಮವರು ಹಿಂದೇನಂದ್ರು ಮುಚ್ಚಪ್ಪ ಸಮಾಧಿ ಮಾಡುವಂದ್ರು ಎಷ್ಟು ಗುಂಡಿ ತೆಗೀರಿ ಅದ್ರ ಕೆಳಗೆ ಕೊಂಡಿಸ್ರಿ ಆಮೇಲೆ ಬಸವಗಟ್ಟಿ ಹಾಕಿರಿ ಮುಚ್ಚಿರಿ ತುಳಿರಿ ಇಂದ್ರು ಆಮೇಲೆ ಸುಟ್ಟ ಹಾಕ್ರಿ ಇಂದ್ರು ಸುಟ್ಟು ಬಿಡ್ರಿ ದೇಹನ ಅಂದರು ಇದು ಧಾರ್ಮಿಕ ಪರಂಪರೆಯಾದರೂ ಒಂದು ಆರೋಗ್ಯದ ಒಂದು ಮೌಲ್ಯವಾಗಿರ್ತಕ್ಕಂಥದ್ದು ಇವತ್ತು ಮೊನ್ನೆ ಏನು ಮಾಡಿದರು ಲಕ್ಷಾಂತರ ಜನ ಸಾವು ತಂದರು ತಾವು ತಂಡು ಗುಂಡಿ ತೆಗೆದ್ರು ಹೆಸರು ತಗೊಂಡೋಗಿ ಎಲ್ಲ ಎಣ್ಣೆಗಳನ್ನು ಸಾಮೂಹಿಕವಾಗಿ ತಿಕ್ಕಿ ಹಾಕಿದ್ರು ಬೆಂಕಿಗೆ ಹಾಕಿದರು ಆದರೆ ಅವು ಯಾವೂ ತನ್ನ ಶರೀರ ಬ್ಯಾಕ್ಟೀರಿಯಾ ಕಳ್ಕೊಂಡಿಲ್ಲ ಅವೆಲ್ಲ ಏನಾಗ್ತವೆ ಭೂಮಿಯ ಗಾಳಿಯ ಸಂಪರ್ಕದಿಂದ ಮೇಲೆ ಬರ್ತದೆ ಅದು ಆಕಾಶ ತತ್ವ ಅಲ್ಲಿ ಕಾಸ್ಮಿಕ್ ರೇಸ್ ಅಂತ ಭೂಮಿಗೂ ಆಕಾಶಕ್ಕೂ ಒಂದು ಮಧ್ಯೆ ಒಂದು ಲೇಯರ್ ಇರ್ತದೆ ಕಾಸ್ಮಿಕ್ ಲೇಯರ್ ಅಂತ ಅಲ್ಲಿ ಎಲ್ಲ ಸಗ್ರಹ ಆಗ್ತದೆ ಹೆಂಗೆ ನೀರು ಮೇಲೋಗಿ ಮೋಡವಾಗಿ ಗಾಳಿಯಿಂದ ಭೂಮಿಗೆ ಬರ್ತದೆ ಹಾಗೆ ಒತ್ತಡ ಬಂದಾಗ ಅವು ಕೆಳಗೆ ಬರ್ತದೆ ಅವು ನಿರ್ವಾತ ಪ್ರದೇಶ ಉತ್ಪತ್ತಿ ಆಗ್ತದೆ ಅವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಆಗ್ತವೆ ಅವಾಗ ಮನುಷ್ಯ ಸಾಯ್ತಾನೆ ಇದನ್ನು ಇಂದು ಇದೇ ಇದು ರಾ ಹೊಡೀತು ಅಂದರು ನೆಲಪಟ್ಟು ಹೊಡಿತು ಅಂದರು ಇದೆಲ್ಲ ಎಂತಹ ಕ್ರಿಯೆ ಬರ್ತವೆ ಅದಕ್ಕೆ ಎಚ್ಚರವಾಗಿರಲಿ ಬಹಳ ಮುಖ್ಯವಾಗಿರಬೇಕು ಅಂತ ಇನ್ನೂ ಅನೇಕ ಕ್ರಿಯೆ ತಗೊಂಡ್ರೆ ಎದರ ಅವಶ್ಯಕತೆ ಇಲ್ಲ ಇದು ಪ್ರಾಣ ಕಳೆಯುವಂಥ ಕಾಯಿಲೆ ಮನುಷ್ಯ ಭೀತಿಗೊಳಪಟ್ಟು ಹೆದರಿ ಸಾವು ಒಳಪಡ್ತಾ ಇದ್ದಾನೆ ಅದಕ್ಕೆ ಸಾಯ್ತಕ್ಕಂಥ ಹೆದ್ರ ಇರಲಿಲ್ಲ ಅದಕ್ಕೆ ತಕ್ಕನ ಮೆಡಿಸಿನ್ಗಳು ಅಥವಾ ಸ್ವಚ್ಛತೆ ಸ್ವಚ್ಛತೆ ಕಾಪಾಡ್ಕೊಳ್ಳಿ ಭಾಳ ಮುಖ್ಯವಾಗಿರ್ತಕ್ಕಂಥ ಈ ಧಾರ್ಮಿಕ ಆಚರಣೆಗಳು ನೀವು ಒಬ್ರನ್ನೊಬ್ಬರು ಕಂಡು ಏನಂತೀರ ಆರೋಗ್ಯವಾಗಿದ್ದೀರಾ ನೀವು ಕಾಗದ ಅಂಗ ಬರೀತೀರ ನಾವು ಆರೋಗ್ಯ ನಿಮ್ಮ ಆರೋಗ್ಯ ಏನು ಆರೋಗ್ಯ ಅಂದರೆ ಏನು ದೇಹದ ಆರೋಗ್ಯವೇ ಮನಸ್ಸಿನ ಆರೋಗ್ಯವೇ ಏನು ಆರೋಗ್ಯ ನೋಡ್ರಿ ನಮ್ಮ ಜನ ಎಷ್ಟು ಬುದ್ಧಿವಂತರು ಸನಾತನ ಕಾಲದ ಸಹಿತ ಒಂದು ಆರೋಗ್ಯವಾಗಿದ್ದೀರಾ ಶರಣು ನಮಸ್ಕಾರ ಆರೋಗ್ಯವಾಗಿದ್ದೀರಾ ಅಂತ ಯಾವುದು ಆರೋಗ್ಯ ಆರು ಯೋಗ್ಯವಾಗಿದ್ದಾವ ಆರ್ಯಾವು ಮನುಷ್ಯತಕ್ಕಂಥ ಆರು ಯೋಗ್ಯವಾಗಿದ್ದಾವ ಚೆನ್ನಾಗಿಟ್ಕೊಂಡು ಚೆನ್ನಾಗಿರ್ತೀರ ಅಂತ ಕಾಮ ಕ್ರೋಧ ಮೋಹ ಮದ ಮತ್ಸರ ಲೋಭ ಕಾಮಕ್ಕೊಳಗಾಗಬಾರದು ಮತ್ಸರಕ್ಕೆ ಒಳಗಾಗಬಾರದು ಲೋಭಕ್ಕೊಳಗಾಗಬಾರದು ಕ್ರೋಧಕ್ಕೆ ಒಳಗಾಗಬಾರದು ಆಶೆಗೆ ಒಳಗಾಗಬಾರದು ಈ ಆರು ಚೆನ್ನಾಗಿ ಲಿಪಿಗಳಿ ಅದಕ್ಕೆ ಆರೋಗ್ಯವಾಗಿದ್ದೀರಾ ನಾವು ಕೇಳೋ ಜನ ಕೇಳೋದು ಕಲ್ತ್ಕೊಂಡ್ವಿ ಒಳಗಿನ ತತ್ವ ನಮಗೆ ಬರಲಿಲ್ಲ ಇವತ್ತು ಹಬ್ಬ ಆಚರಿಸ್ತೀವಿ ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದರ ಮೂಲ ಉದ್ದೇಶ ನಾವು ತಿಳ್ಕೊಂತ ಇಲ್ಲ ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಸದಯಸ್ಸಿಗಾಗಿ ತಾನೇ ನೋವು ತಗೊಳ್ತಾ ಇತ್ತು ಹೇಗೆ ನೋಡಿ ಈ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನ ಊರು ಕುಂತಾಯಿತ್ತು ಒಬ್ಬ ಕಾಲಿಗೆ ಜಂಗೆ ಕೊಟ್ಕೊಳ್ಳೋದು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಬರ್ತಾಯಿದ್ದ ಅಲ್ಲಿ ಬಂದು ಜಂಗ್ ಶಬ್ದ ಮಾಡೋಣ ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಇದ್ದರು ಜೋಳದ ಹಿಟ್ಟು ಒಂದಿಡಿ ಹಿಟ್ಟು ತಗೊಳೋದು ಜಾಸ್ತಿ ತಗೊಳ್ಳೋಂಗಿಲ್ಲ ಕಾಯಿಕ ದಾಸು ಹೋಗ ಅಂತ ಒಂದು ಜೋಳದ ಹಿಟ್ಟು ತಗೊಳ್ಳೋದು ಜೋಳಿಗೆ ಈಗ ಎಲ್ಲರೂ ಮನೆಗೂ ಇದ್ದ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ದರಿ ಸ್ನಾನ ಮಾಡಿರಿ ಬಾಗಿಲು ಸಾರಿಸ್ರಿ ಅಡುಗೆ ಮನೆ ತೀರಿ ಪಾತ್ರೆ ಬೆಳಗ್ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾಯಿದ್ರು ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಅವ್ರಿಗೆ ಹೇಳ್ತಾಯಿದ್ರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಭಕ್ ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವ್ರೇನು ಮಾಡಿದ್ರು ಶಸ್ತ್ರಪವಾಡ ಅಂತ ಕಳಿಸರು ಮುಳ್ಳ್ಯಾವಿಗೆ ಇವತ್ತು ಅವೆಲ್ಲ ಒಂದು ಹಾಡ ವಸ್ತುವಾಗಿ ಬಿಟ್ಟಿದ್ದಾವೆ ಒಬ್ಬ ಬರೋವನು ಗಂಟೆ ಅಲ್ಲಾಡ್ಸೋನು ಮನೆ ಮುಂದೆ ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಳ್ಳೋ ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಿ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವರು ಮಕ್ಕಳು ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಫಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಗಾಂಧಿಯಲ್ಲಿ ಗಾಂಧಿಯ ನಡೆಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದು ನೋಡಿ ಕಾಯ್ಕ ಸಿಕ್ಕ ಬಿಟ್ಟ ದುಡ್ಡು ತಗೊಳ್ಳಂಗಿಲ್ಲ ಒಂದು ಹಿಟ್ಟು ಅವಂದು ನಾಲ್ಕು ಕಾಣಿ ಅಷ್ಟೇ ಇಳಿದು ಹೋಗ್ತಾಯಿ ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೋಗಿ ಬರೋನು ಅವನ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಹ್ಞೂ ಇವದ ಅದೊಂದು ಚುಚ್ಕೊಂಡ್ಬಿಡ್ತಿದ್ದ ರಕ್ತ ಬೀಳ್ತಾ ಇತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ ಆ ಪೂಜೆ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗ ಯಾಕೆ ನಾವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂಥ ಸಂಕೇತ